ಅರವತ್ತೈದು ವರ್ಷದ ವ್ಯಕ್ತಿ ಹದಿನೆಂಟು ವರ್ಷದ ಹುಡುಗಿಯನ್ನು ಮದುವೆಯಾದರು. ಸಂಸಾರದ ಪ್ರಯಾಣದಲ್ಲಿ ಇವರಿಬ್ಬರ ನಡುವೆ ಕೆಲವೊಮ್ಮೆ ಕಾದಾಟ, ಮತ್ತೊಮ್ಮೆ ಸಂಕಟ, ಇಕ್ಕಟ್ಟಿನ ಪರಿಸ್ಥಿತಿ, ಕೆಲವೊಮ್ಮೆ ಪ್ರೀತಿ, ಕೆಲವೊಮ್ಮೆ ಕರುಣೆ ಎಲ್ಲವೂ ಇವರ ಅಡಿಯಾಳಾಗಿತ್ತು. ಪರಿಚಯವಿಲ್ಲದೆ ಶುರುವಾದ ಇವರ ಪಯಣ ಮದುವೆಯಾಗಿ ಯಾವ ಹಂತಕ್ಕೆ ಹೋಗಿ ತಲುಪಿತು ಎಂದರೆ, ಇದನ್ನು ತಿಳಿದುಕೊಳ್ಳಲು ಈ ಕಥೆಯನ್ನು ಕೊನೆಯವರೆಗೂ ಕೇಳಿ, ಖಂಡಿತ ನಿಮಗೆ ಆಶ್ಚರ್ಯವಾಗುತ್ತದೆ. ಈ ಕಥೆಯನ್ನು ಕೇಳುವುದರಿಂದ ನಿಮಗೆ ಮನೋರಂಜನೆಯ ಜೊತೆಗೆ ಒಂದು ಸಂದೇಶವನ್ನು ಕೊಡುತ್ತದೆ. ಹಿಮಾಚಲ ಪ್ರದೇಶದ ಮಂಡಿ ಎಂಬ ಜಿಲ್ಲೆಯಲ್ಲಿ ವಿಕ್ರಮ್ ಸಿಂಗ್ ಅರವತ್ತೈದು ವರ್ಷದ ವ್ಯಕ್ತಿ ಗೌರ್ಮೆಂಟ್ ಕೆಲಸದಲ್ಲಿ ಉನ್ನತ ಅಧಿಕಾರಿಯಾಗಿದ್ದನು. ಈ ವ್ಯಕ್ತಿ ಹುಟ್ಟಿ ಬೆಳೆದಿದ್ದೆಲ್ಲ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯಲ್ಲಿ. ಆದರೆ ಅವರ ಕೆಲಸ ಮಾತ್ರ ಉತ್ತರ ಪ್ರದೇಶದಲ್ಲಿ ಇತ್ತು. ಈ ವ್ಯಕ್ತಿಯ ಕುಟುಂಬದಲ್ಲಿ ಅಪ್ಪ ಮಗನನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಇವರ ಹೆಂಡತಿ ಹತ್ತು ವರ್ಷಗಳ ಹಿಂದೆ ತೀರಿಕೊಂಡಿದ್ದರು. ಇವರ ಮಗನಿಗೆ ಮದುವೆ ಮಾಡಿಸಿ ಮುಂಬೈನಲ್ಲಿ ಒಂದು ಮನೆ ಕೊಡಿಸಿ ಅವನ ಸಂಸಾರ ಚೆನ್ನಾಗಿ ಸಾಗುವುದಕ್ಕೆ ಸ್ವಲ್ಪ ಹಣವನ್ನು ಕೂಡ ಮಗನ ಅಕೌಂಟ್ನಲ್ಲಿ ಡೆಪಾಸಿಟ್ ಮಾಡಿದರು. ವಿಕ್ರಮ್ ಸಿಂಗ್ ಅವರಿಗೆ ಹೆಂಡತಿ ಇಲ್ಲ ಎನ್ನುವ ಕೊರಗು ಬಿಟ್ಟರೆ ಬೇರೆ ಯಾವ ಚಿಂತೆ ಕೂಡ ಇರಲಿಲ್ಲ. ಅವರಿಗೆ ಸ್ವಲ್ಪ ಮಂಡಿ ನೋವು ಇದ್ದರೂ ಹಾಗೋ ಹೀಗೋ ತಮ್ಮ ಕೆಲಸವನ್ನು ಮಾಡಿಕೊಂಡು ಕಾಲವನ್ನು ತಳ್ಳುತ್ತಿದ್ದರು. ಹೀಗಿದ್ದಾಗ ವಿಕ್ರಮ್ ಸಿಂಗ್ ಅವರಿಗೆ ಕೆಲಸದಿಂದ ನಿವೃತ್ತಿಯಾಗುತ್ತದೆ. ಆಗ ಅವರು ಯೋಚನೆ ಮಾಡುತ್ತಾರೆ, ಇನ್ನುಳಿದ ಜೀವನವನ್ನು ನಾನು ಹುಟ್ಟಿ ಬೆಳೆದ ಮಂಡಿ ಜಿಲ್ಲೆಯಲ್ಲಿ ಕಳೆಯಬೇಕೆಂದು ನಿರ್ಧಾರ ಮಾಡುತ್ತಾರೆ. ಕೆಲವು ದಿನಗಳ ನಂತರ ಅವರ ಮಗ ಮತ್ತು ಸೊಸೆ ಮುಂಬೈನಿಂದ ಬಂದು, ಅಪ್ಪ, ನೀವು ಇಲ್ಲಿ ಒಂಟಿಯಾಗಿ ಯಾಕೆ ಇರುತ್ತೀರಿ? ನೀವು ನಮ್ಮ ಜೊತೆ ಮುಂಬೈಗೆ ಬಂದು ಬಿಡಿ, ನಾವು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಇದಕ್ಕೆ ವಿಕ್ರಮ್ ಅವರು ಹೋಗಲು ಒಪ್ಪಿಕೊಳ್ಳುವುದಿಲ್ಲ. ಇಲ್ಲಿ ನನ್ನ ಮನೆಯಿದೆ, ನನ್ನ ಜನರಿದ್ದಾರೆ, ನನ್ನ ಎಲ್ಲ ಸಂಬಂಧಿಕರು ಮತ್ತು ಸ್ನೇಹಿತರು ಇಲ್ಲೇ ಇದ್ದಾರೆ. ನಾನು ನನ್ನ ಮುಂದಿನ ಜೀವನವನ್ನು ಇಲ್ಲಿಯೇ ಕಳೆಯಲು ಇಷ್ಟಪಡುತ್ತೇನೆ. ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ. ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ನಾನು ನೋಡಿಕೊಳ್ಳುವಷ್ಟು ನನಗೆ ಸಾಮರ್ಥ್ಯವಿದೆ ಎಂದು ಹೇಳುತ್ತಾರೆ. ಮಗ ಮತ್ತು ಸೊಸೆ ಅವರನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಲು ಎಷ್ಟೇ ಮನವೊಲಿಸಿದರೂ ವಿಕ್ರಮ್ ಸಿಂಗ್ ಅವರು ಒಪ್ಪದೇ ಇದ್ದಾಗ ಮಗ ಸೊಸೆ ಬೇಸರದಿಂದಲೇ ಮುಂಬೈಗೆ ಹೊರಡುತ್ತಾರೆ. ಆನಂತರ ವಿಕ್ರಮ್ ಅವರು ಅವರ ದಿನಚರಿಯನ್ನು ರೂಪಿಸಿಕೊಂಡು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡುವುದು, ಪಾರ್ಕಿನಲ್ಲಿ ಸುತ್ತಾಡುವುದು ಮತ್ತು ಅಲ್ಲಿ ತನ್ನ ಸ್ನೇಹಿತರೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ಹರಟೆ ಹೊಡೆಯುವುದು, ನಂತರ ಮನೆಗೆ ಮರಳಿ ಬಂದು ತಿಂಡಿ ತಿನ್ನುತ್ತಿದ್ದರು. ಅವರು ಮನೆಯ ಕೆಲಸಗಳಿಗೆಲ್ಲ ಒಬ್ಬ ಕೆಲಸದಾಳನ್ನ ಇಟ್ಟುಕೊಂಡಿದ್ದರು. ಅವಳು ಮನೆಯಲ್ಲಿ ಅಡುಗೆಯಿಂದ ಹಿಡಿದು ಮನೆ ಸ್ವಚ್ಛಗೊಳಿಸುವ ತನಕ ಎಲ್ಲ ಕೆಲಸವನ್ನ ಮಾಡುತ್ತಿದ್ದಳು. ಹೀಗಾಗಿ ವಿಕ್ರಮ್ ಅವರಿಗೆ ಮನೆಯ ಕೆಲಸಗಳಲ್ಲಿ ಯಾವುದೇ ತಾಪತ್ರಯ ಇರಲಿಲ್ಲ. ದಿನಗಳು ಹೀಗೆ ಸಾಗುತ್ತಿರುವಾಗ ವಿಕ್ರಮ್ ಅವರು ಟಿವಿ ನೋಡುವುದು, ಪೇಪರ್ ಓದುವುದು ಅಥವಾ ಕತೆ ಕಾದಂಬರಿಗಳನ್ನು ಓದಿದರೂ ಸಮಯವನ್ನು ಮುಂದೆ ತಳ್ಳುವುದೇ ಅವರಿಗೆ ದೊಡ್ಡ ತಲೆನೋವಾಗಿತ್ತು. ಬೆಳಗ್ಗೆ ಪಾರ್ಕಿನಲ್ಲಿ ಭೇಟಿಯಾಗುತ್ತಿದ್ದ ಸ್ನೇಹಿತರು ದಿನವೂ ಜೊತೆಗಿರಲು ಸಾಧ್ಯವಿರಲಿಲ್ಲ. ದಿನವಿಡೀ ಟಿವಿ ನೋಡುವುದಕ್ಕಾಗಲಿ ಕತೆ ಕಾದಂಬರಿಗಳನ್ನು ಕೇಳುವುದಕ್ಕಾಗಲಿ ಆಗುತ್ತಿರಲಿಲ್ಲ. ಈ ರೀತಿ ಸಮಯ ಕಳೆಯುವುದು ಅವರಿಗೆ ದೊಡ್ಡ ಸವಾಲಾಗಿ ಹೋಯಿತು. ಹೀಗಿದ್ದಾಗ ಒಂದು ದಿನ ತುಂಬ ಯೋಚಿಸಿ ಅವರು ತಮ್ಮ ಒಂಟಿತನವನ್ನು ಕಳೆದುಕೊಳ್ಳಲು ಒಂದು ಸ್ಮಾರ್ಟ್ ಫೋನನ್ನು ಖರೀದಿಸಿ ಆ ಫೋನಿನಲ್ಲಿ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಯೂಟ್ಯೂಬನ್ನು ನೋಡಲು ಶುರು ಮಾಡಿಕೊಂಡರು. ಅದರಿಂದ ಅವರಿಗೆ ಅಷ್ಟೇನೂ ಸಮಾಧಾನವಾಗದಿದ್ದರೂ ಏನೋ ಒಂದು ಹಂತಕ್ಕೆ ಜೀವನವನ್ನು ತಳ್ಳಬಹುದು ಎನ್ನುವುದು ಅವರ ಆಲೋಚನೆಯಾಗಿತ್ತು.
ಹೀಗೆ ಒಂದು ದಿನ ಒಬ್ಬ ಹುಡುಗಿ ತನ್ನ ಸ್ನೇಹಿತರೊಬ್ಬರಿಗೆ ಕರೆ ಮಾಡಲು ಹೋಗಿ ವಿಕ್ರಮ್ ಸಿಂಗ್ ಅವರ ಫೋನ್ ನಂಬರ್ಗೆ ಕರೆ ಮಾಡಿದ್ದರು. ಆ ಹುಡುಗಿ ಹಲೋ ಎನ್ನುತ್ತಿದ್ದಂತೆ ವಿಕ್ರಮ್ ಅವರ ಮನಸ್ಸು ಪುಳಕಿತಗೊಂಡು ಅವರ ಮಾತಿಗೆ ಮಾತು ಬೆಳೆಸಲು ಶುರು ಮಾಡಿದರು. ಆ ಹುಡುಗಿ ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದು ಅಮೆರಿಕಾದಲ್ಲಿ ಕೆಲಸಕ್ಕೆ ಹೋಗಿ ಅಲ್ಲಿ ವಾಸಿಸುತ್ತಿದ್ದಳು. ಆ ಹುಡುಗಿಯ ವಯಸ್ಸು ಹದಿನೆಂಟು ವರ್ಷವಾಗಿತ್ತು. ನೋಡಲು ತುಂಬಾ ಸುಂದರವಾಗಿದ್ದಳು. ಆ ಹುಡುಗಿ ನನ್ನ ಹೆಸರು ಸಂಯುಕ್ತ ಎಂದು ಹೇಳಿ, ನಾನು ಹಿಮಾಚಲ ಪ್ರದೇಶದವಳು. ನನ್ನ ತಂದೆ ತಾಯಿ ಎರಡು ವರ್ಷಗಳ ಹಿಂದೆ ಒಂದು ಅಪಘಾತದಲ್ಲಿ ತೀರಿಕೊಂಡರು. ನನ್ನ ತಂದೆ ತಾಯಿ ತೀರಿಕೊಂಡ ಮೇಲೆ ನನ್ನ ಚಿಕ್ಕಪ್ಪ ನನ್ನನ್ನು ಅಮೆರಿಕಾಗೆ ಕರೆದುಕೊಂಡು ಬಂದರು. ನಾನು ಇಲ್ಲಿಗೆ ಬಂದು ಮಾಡ್ಲಿಂಗ್ ಆಗಬೇಕೆಂದು ಟ್ರೈ ಮಾಡುತ್ತಿದ್ದೇನೆ ಎಂದು ಹೇಳಿದಳು. ವಿಕ್ರಮ್ ಕೂಡ ತಮ್ಮ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಆ ಹುಡುಗಿಯ ಬಳಿ ನಿಧಾನವಾಗಿ ಎಲ್ಲವನ್ನೂ ಹೇಳಿದರು. ಅವರಿಬ್ಬರ ನಡುವೆ ಮಾತುಕತೆ ಹೆಚ್ಚಾಯಿತು. ಅವರಿಬ್ಬರ ಫೋನಿಗೆ ಅವರು ಪರಿಚಯವಾದಾಗಿನಿಂದ ಮೆಸೇಜ್ಗಳು ಬಂದು ಹೋಗುತ್ತಿದ್ದವು. ನಿರಂತರವಾದ ಫೋನ್ ಕರೆಗಳು, ವಿಡಿಯೋ ಕಾಲ್ಗಳು ಬರುತ್ತಿದ್ದವು. ಇಬ್ಬರ ನಡುವೆ ತುಂಬ ಆತ್ಮೀಯವಾದ ಒಡನಾಟ ಬೆಳೆಯಿತು. ಅದು ಎಷ್ಟರ ಮಟ್ಟಿಗೆ ಎಂದರೆ ವಿಕ್ರಮ್ ಅವರು ಫೋನಿಗೆ ಒಂದು ಕ್ಷಣವೂ ಪುರುಸೊತ್ತು ಕೊಡುತ್ತಿರಲಿಲ್ಲ. ವಾಕ್ ಮಾಡಲು ಹೋದರೆ ಸ್ನೇಹಿತರ ಜೊತೆ ಮಾತನಾಡುತ್ತಿರಲಿಲ್ಲ. ಬಾತ್ರೂಮ್ಗೆ ಹೋದರು, ತಿಂಡಿ ತಿನ್ನುತ್ತಿದ್ರು, ಮಲಗಿದ್ರು, ಕುಳಿತಿದ್ರು, ಫೋನಿನಲ್ಲೇ ಇರುತ್ತಿದ್ರು. ದಿನಗಳು ಹೀಗೆ ಸಾಗುತ್ತಿದ್ದವು. ವಿಕ್ರಮ್ ಅವರು ಆಕೆಯನ್ನು ಪ್ರೀತಿಸಲು ಶುರು ಮಾಡತೊಡಗಿದರು. ಆದರೆ ಸಂಯುಕ್ತ ತಮಗಿಂತ ತುಂಬ ಚಿಕ್ಕವಳು ಮತ್ತು ವಯಸ್ಸಿನ ಅಂತರ ತುಂಬ ಜಾಸ್ತಿ ಇದೆ ಎಂದು ಆಕೆಗೆ ಪ್ರೀತಿ ಬಗ್ಗೆ ತಿಳಿಸದೆ ತಮ್ಮ ಭಾವನೆಗಳಿಗೆ ಕಡಿವಾಣ ಹಾಕಿದರು. ಸ್ವಲ್ಪ ದಿನಗಳ ನಂತರ ಸಂಯುಕ್ತ, ನನಗೆ ಭಾರತದಲ್ಲಿ ಒಂದು ಅರ್ಜೆಂಟ್ ಕೆಲಸವಿದೆ, ನಾನು ಹಾಗಾಗಿ ಇಂಡಿಯಾಗೆ ಬರುತ್ತಿದ್ದೇನೆ ಎಂದು ಹೇಳಿದಳು. ಈ ಸುದ್ದಿ ಕೇಳಿ ವಿಕ್ರಮ್ ಅವರ ಖುಷಿಗೆ ಪಾರವೇ ಇರಲಿಲ್ಲ. ನೀನು ಇಂಡಿಯಾಗೆ ಬಂದ ಕೂಡಲೇ ನನ್ನನ್ನು ಖಂಡಿತ ಭೇಟಿಯಾಗಬೇಕು, ನಿನ್ನನ್ನು ನೋಡುವ ಕುತೂಹಲ ನನಗೆ ಹೆಚ್ಚಾಗಿದೆ ಎಂದು ವಿಕ್ರಮ್ ಅವರು ಹೇಳಿದರು. ನಾನು ಭಾರತಕ್ಕೆ ಬಂದ ಮೇಲೆ ನಿನ್ನನ್ನು ನೋಡದೆ ಇರಲು ಹೇಗೆ ಸಾಧ್ಯ? ಅಷ್ಟಕ್ಕೂ ಭಾರತದಲ್ಲಿ ನಿನ್ನೊಬ್ಬನನ್ನ ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ನನ್ನ ಗೆಳೆಯನನ್ನ ಭೇಟಿಯಾಗುವ ಆತುರ ನಿನ್ನಷ್ಟೇ ನನಗೂ ಕೂಡ ಇದೆ. ಖಂಡಿತ ನಾನು ನಿನ್ನನ್ನು ಭೇಟಿಯಾಗುತ್ತೇನೆ ಅಂತ ಹೇಳಿ ಒಂದು ವಾರ ಕಳೆದ ನಂತರ ಸಂಯುಕ್ತ ಇಂಡಿಯಾಗೆ ಬಂದಳು. ಸಂಯುಕ್ತ ಭಾರತಕ್ಕೆ ಬಂದು ತನ್ನ ಕೆಲಸವನ್ನು ಮುಗಿಸಿಕೊಂಡು ಎರಡು ದಿನಗಳ ನಂತರ ವಿಕ್ರಮ್ ಅವರಿಗೆ ಫೋನ್ ಮಾಡಿದಳು. ವಿಕ್ರಮ್ ಅವರು ಸಂಯುಕ್ತಾಳನ್ನು ಕರೆದುಕೊಂಡು ಬರಲು ಮೆಟ್ರೋ ಸ್ಟೇಷನ್ಗೆ ಹೋದರು. ಸಂಯುಕ್ತ ನನಗೋಸ್ಕರ ಲಗೇಜ್ ಸಮೇತ ರೈಲ್ವೆ ಸ್ಟೇಷನ್ನಲ್ಲಿ ಕಾಯುತ್ತಾ ನಿಂತಿದ್ದಳು. ವಿಕ್ರಮ್ ಅವರು ಆಕೆಯನ್ನು ನೋಡಿದಾಗ ಅವರ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಸಂಯುಕ್ತ ಹತ್ತಿರ ಬಂದು ಅವರನ್ನು ಮಾತನಾಡಿಸಿದಳು. ವಿಕ್ರಮ್ ಅವರು ನೇರವಾಗಿ ಆಕೆಯನ್ನು ನೋಡಿದಾಗ ತುಂಬಾ ಸಂತೋಷಪಟ್ಟು ಆಕೆಯನ್ನು ಮಾತನಾಡಿಸಿ ಒಂದು ರೆಸ್ಟೋರೆಂಟ್ಗೆ ಕಾಫಿ ಕುಡಿಯಲು ಕರೆದುಕೊಂಡು ಹೋದರು. ನಂತರ ಅಲ್ಲಿಂದ ಮನೆಗೆ ಬಂದ ಮೇಲೆ ತಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಲು ತುಂಬಾ ಒದ್ದಾಡಿದರು.
ಸಂಜೆವರೆಗೂ ಹಾಗೋ ಹೀಗೋ ತಮ್ಮ ಬಾಯಿಗೆ ಬೀಗ ಹಾಕಿಕೊಂಡಿದ್ದ ವಿಕ್ರಮ್ ಅವರು.
ತನ್ನ ಪ್ರೀತಿಯನ್ನು ಆಕೆಗೆ ಕೊನೆಗೂ ಹೇಳಿಯೇ ಬಿಟ್ಟರು. ಸಂಯುಕ್ತ, ನಾನು ಈಗ ಹೇಳಲಿರುವುದು ಸರಿಯೋ ತಪ್ಪೋ ಎಂದು ನನಗೆ ತಿಳಿದಿಲ್ಲ. ಆದರೆ ನನ್ನ ಹೃದಯದ ಮಾತನ್ನು ಹೇಳದೇ ಇರಲಾಗುತ್ತಿಲ್ಲ. ನೀನು ಇದನ್ನು ಸ್ವೀಕರಿಸುತ್ತೀಯಾ ಅನ್ನುವುದು ನಿನಗೆ ಬಿಟ್ಟಿದ್ದು. ನೀನು ನನ್ನ ಪ್ರಸ್ತಾಪವನ್ನು ಸ್ವೀಕರಿಸದಿದ್ದರೂ ಪರವಾಗಿಲ್ಲ. ನಮ್ಮಿಬ್ಬರ ಸ್ನೇಹ ಯಾವಾಗಲೂ ಹೀಗೆ ಸಾಗಲಿ ಎಂದು ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು. ಸಂಯುಕ್ತ ಆಗ ನಗುತ್ತಾ ಹೇಳಿದಳು, ನೀವು ಇದರ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ನಿಮ್ಮ ಸ್ನೇಹಿತೆ, ಯಾವಾಗಲೂ ನಿಮ್ಮ ಜೊತೆ ಇರಲು ಬಯಸುತ್ತೇನೆ ಎಂದಳು.
ವಿಕ್ರಮ್ ಅವರು ಧೈರ್ಯ ತಂದುಕೊಂಡು ಹೇಳಿದರು, ಸಂಯುಕ್ತ, ನೀನು ನನಗೆ ತುಂಬ ಇಷ್ಟವಾಗಿದ್ದೀಯ. ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸುತ್ತಿದ್ದೇನೆ. ನೀನಿಲ್ಲದೆ ನನ್ನಿಂದ ಬದುಕಲು ಸಾಧ್ಯವಿಲ್ಲ ಎಂದು ಹೇಳಿಬಿಟ್ಟರು. ಆಗ ಸಂಯುಕ್ತ ಎದ್ದು ನಿಂತು ವಿಕ್ರಮ್ ಹತ್ತಿರ ಬಂದು ಅವರ ಎರಡೂ ಕೈಗಳನ್ನು ಹಿಡಿದು ಹೇಳಿದಳು, ವಿಕ್ರಮ್, ನಾನು ಕೂಡ ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ಆದರೆ ನಮ್ಮ ವಯಸ್ಸಿನ ಅಂತರ ನನ್ನನ್ನು ಇಷ್ಟು ದಿನ ಕಟ್ಟು ಹಾಕಿತ್ತು. ಯಾಕಂದರೆ ಈ ಸಮಾಜ ಏನು ಹೇಳುತ್ತದೆ, ನಮ್ಮ ಸಂಬಂಧಕ್ಕೆ ಯಾವ ಹೆಸರು ಕೊಡುತ್ತದೆ ಎಂಬ ಚಿಂತೆ ಕಾಡುತ್ತಿತ್ತು ಎಂದು ಹೇಳಿದಳು. ಆಗ ವಿಕ್ರಮ್ ಅವರು, ಸಂಯುಕ್ತ, ನೀನು ನನ್ನನ್ನು ಒಪ್ಪುವುದಾದರೆ ನಾನು ನಿನಗಾಗಿ, ನಮ್ಮ ಪ್ರೀತಿಗಾಗಿ ಇಡೀ ಜಗತ್ತಿನೊಂದಿಗೆ ಹೋರಾಡಲು ಸಿದ್ಧನಿದ್ದೇನೆ ಎಂದರು. ಸಂಯುಕ್ತ ನಗುತ್ತ, ನನಗೆ ಯಾವುದೇ ಸಮಸ್ಯೆ ಕೂಡ ಇಲ್ಲ. ನಾನು ನಿಮ್ಮೊಂದಿಗೆ ಜೀವನ ಸಾಗಿಸಬೇಕು. ಸಮಾಜದ ಚಿಂತೆ ನನಗೆ ಬೇಕಿಲ್ಲ. ಇದು ನಮ್ಮ ಜೀವನ, ನಮಗೆ ಇಷ್ಟ ಬಂದ ರೀತಿಯಲ್ಲಿ ನಾವು ಬದುಕಬೇಕು ಅಂದಳು. ಆ ಕ್ಷಣದಿಂದ ಇಬ್ಬರು ಪ್ರೀತಿಯಲ್ಲಿ ಮುಳುಗಿ ಪತಿ ಪತ್ನಿಯಂತೆ ಸಿಟಿಯೆಲ್ಲ ಸುತ್ತಾಡಿ ಎರಡು ದಿನಗಳ ನಂತರ ಸಂಯುಕ್ತ ಅಮೆರಿಕಕ್ಕೆ ಪ್ರಯಾಣ ಬೆಳೆಸಿದಳು. ಅಮೆರಿಕಾಗೆ ಹೋದ ನಂತರ ಹದಿನೈದು ದಿನಗಳ ಕಾಲ ಫೋನಿನಲ್ಲಿ ಚೆನ್ನಾಗಿ ಮಾತನಾಡುತ್ತಿದ್ದ ಸಂಯುಕ್ತ ಇದ್ದಕ್ಕಿದ್ದಂತೆ ಅವಳ ಫೋನ್ ಕಾಲ್ ಆಗಲಿ ಮೆಸೇಜ್ ಆಗಲಿ ಬರಲಿಲ್ಲ. ವಿಕ್ರಮ್ ಅವರು ಆಕೆಯನ್ನು ಕಾಂಟ್ಯಾಕ್ಟ್ ಮಾಡಲು ತುಂಬ ಪ್ರಯತ್ನಪಟ್ಟರು, ಆದರೂ ವಿಫಲವಾಗಿ ಕುಳಿತಿದ್ದರು. ನಾಲ್ಕು ದಿನಗಳಾದ ಮೇಲೆ ಸಂಯುಕ್ತ ಇಂದ ಒಂದು ಮೆಸೇಜ್ ಬಂತು. ಅದನ್ನು ನೋಡಿ ವಿಕ್ರಮ್ ತುಂಬ ಸಂತೋಷಪಟ್ಟರು. ಏನಾಯಿತು, ಇಷ್ಟು ದಿನ ಏಕೆ ಒಂದು ಫೋನ್ ಆಗಲಿ ಅಥವಾ ಮೆಸೇಜ್ ಆಗಲಿ ಮಾಡಲಿಲ್ಲ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿದರು. ಆಗ ಸಂಯುಕ್ತ, ನನ್ನ ಚಿಕ್ಕಪ್ಪನಿಗೆ ಹೃದಯಾಘಾತವಾಗಿತ್ತು. ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದೇನೆ. ಅವರ ಚಿಕಿತ್ಸೆ ನಡೆಯುತ್ತಿರುವ ಕಾರಣ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲು ಆಗಲಿಲ್ಲ. ಆದರೆ ನನ್ನ ಚಿಕ್ಕಪ್ಪ ಈಗ ನಿಧನರಾಗಿದ್ದಾರೆ. ಇಲ್ಲಿ ನನ್ನ ಚಿಕ್ಕಪ್ಪನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ. ನಾನು ಒಂಟಿಯಾಗಿದ್ದೇನೆ. ನನ್ನ ಚಿಕ್ಕಪ್ಪನ ಆಸ್ತಿ ಬಹಳಷ್ಟು ಇದೆ. ನಾನು ಅದರ ಮೇಲೆ ಹಕ್ಕನ್ನು ಸಾಧಿಸಬೇಕಿದೆ. ಒಂದು ವೇಳೆ ನಾನು ಹಾಗೆ ಮಾಡದಿದ್ದರೆ ಆ ಆಸ್ತಿಯೆಲ್ಲ ಸರ್ಕಾರದ ಪಾಲಾಗುತ್ತದೆ. ಅದಕ್ಕಾಗಿ ನಾನು ಮತ್ತೆ ಇಂಡಿಯಾಗೆ ಬರಬೇಕು. ಕೆಲವು ದಾಖಲೆಗಳನ್ನು ತಂದು ಇಲ್ಲಿ ಸಲ್ಲಿಸಬೇಕು. ಆಗ ಮಾತ್ರ ನಾನು ಆಸ್ತಿಯ ಮೇಲೆ ಹಕ್ಕು ಸಾಧಿಸಬಲ್ಲೆ ಎಂದಳು. ವಿಕ್ರಮ್ ಅವರು, ಅದರಲ್ಲಿ ತೊಂದರೆ ಏನಿದೆ? ನಿನ್ನ ಹಕ್ಕನ್ನು ನೀನು ಸಾಧಿಸು. ನೀನು ಧೈರ್ಯವಾಗಿ ಬಾ. ನಾನು ನಿನ್ನೊಂದಿಗೆ ಇದ್ದು ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೇನೆ ಎಂದರು. ಮುಂದಿನ ವಾರ ಸಂಯುಕ್ತ ಬರುವ ದಿನ ನಿಗದಿಯಾಗಿತ್ತು. ವಿಕ್ರಮ್ ಅವರು ಏರ್ಪೋರ್ಟ್ಗೆ ಅವಳನ್ನು ಕರೆದುಕೊಂಡು ಬರಲು ಹೋಗಿದ್ದರು. ಸಂಯುಕ್ತ ಬರಬೇಕಾಗಿದ್ದ ಫ್ಲೈಟ್ ಬಂದು ಒಂದು ಗಂಟೆ ಕಳೆದರೂ ಸಂಯುಕ್ತ ಹೊರಗೆ ಬರಲಿಲ್ಲ. ಇದರಿಂದ ಚಿಂತೆಗೊಂಡ ವಿಕ್ರಮ್ ಅವರು ಏರ್ಪೋರ್ಟ್ನಿಂದ ಹೊರಗೆ ಬಂದು ಹತ್ತಿರದ ಹೋಟೆಲ್ನಲ್ಲಿ ಉಳಿದುಕೊಂಡರು. ಕೆಲವು ಸಮಯದ ನಂತರ ಅವರ ಫೋನ್ಗೆ ಅಪರಿಚಿತ ಸಂಖ್ಯೆಯಿಂದ ಒಂದು ಫೋನ್ ಬಂತು. ಆ ಫೋನನ್ನು ರಿಸೀವ್ ಮಾಡಿ ಮಾತನಾಡುತ್ತಿದ್ದಾಗ ಆ ಕಡೆಯಿಂದ ಬಂದ ಧ್ವನಿ ಸಂಯುಕ್ತಳದ್ದಾಗಿತ್ತು. ಸಂಯುಕ್ತ ಹೇಳಿದಳು, ವಿಕ್ರಮ್, ನಾನು ಏರ್ಪೋರ್ಟ್ಗೆ ಬಂದಿದ್ದೆ. ಆದರೆ ಕಸ್ಟಮ್ ಅಧಿಕಾರಿಗಳು ನನ್ನನ್ನು ತಡೆದು ಬಂಧಿಸಿದ್ದಾರೆ. ನಾನು ನನ್ನ ಚಿಕ್ಕಪ್ಪನ ಸಾಕಷ್ಟು ಚಿನ್ನವನ್ನು ತಂದಿದ್ದೆ. ಏಕೆಂದರೆ ಈಗ ಮನೆಯಲ್ಲಿ ಯಾರೂ ಇರಲಿಲ್ಲವಲ್ಲ, ಕಳ್ಳತನವಾಗಬಹುದೆಂದು ಭಯವಾಗಿ ಎಲ್ಲವನ್ನೂ ತೆಗೆದುಕೊಂಡು ಬಂದಿದ್ದೆ. ಆದರೆ ಎಷ್ಟು ಚಿನ್ನ ತರಬೇಕು ಎಂಬ ಮಾಹಿತಿ ನನಗೆ ಗೊತ್ತಿರಲಿಲ್ಲ.
ಈಗ ಕಸ್ಟಮ್ ಅಧಿಕಾರಿಗಳು ನನ್ನನ್ನು ತಡೆದಿದ್ದಾರೆ ಎಂದು ಹೇಳಿದಳು. ಆಗ ವಿಕ್ರಮ್ ಅವಳಿಗೆ ಧೈರ್ಯ ತುಂಬುತ್ತಾ ಹೇಳಿದರು, ನೀನು ಭಯಪಡಬೇಡ, ಯಾವುದಾದರೂ ಅಧಿಕಾರಿಗಳೊಂದಿಗೆ ನನ್ನ ಜೊತೆ ಮಾತನಾಡಿಸು, ನಾನು ನಿನ್ನನ್ನು ಬಿಡಿಸುತ್ತೇನೆ ಎಂದರು. ಸಂಯುಕ್ತ ಕಸ್ಟಮ್ ಅಧಿಕಾರಿಯೊಂದಿಗೆ ಮಾತುಕತೆ ಏರ್ಪಡಿಸಿದಳು. ಆಗ ಆ ಅಧಿಕಾರಿ ಹೇಳಿದರು, ಇವರು ಮಿತಿಗಿಂತ ಹೆಚ್ಚು ಚಿನ್ನ ತಂದಿದ್ದಾರೆ, ನಾವು ಇವರನ್ನು ಬಿಡುಗಡೆ ಮಾಡಲು ಸಾಧ್ಯವೇ ಇಲ್ಲ ಅಂದರು. ಆಗ ವಿಕ್ರಮ್, ನಾವು ಎಷ್ಟು ದಂಡ ಕಟ್ಟಬೇಕು ಹೇಳಿ, ನಾವು ಆ ದಂಡವನ್ನು ಭರಿಸಲು ಸಿದ್ಧರಿದ್ದೇವೆ ಎಂದರು. ಅಧಿಕಾರಿಗಳು ಎಲ್ಲವನ್ನು ಚೆಕ್ ಮಾಡಿ ಇವರ ಮೇಲೆ ಅರವತ್ತು ಲಕ್ಷ ದಂಡ ಆಗುತ್ತದೆ, ಪೂರ್ತಿ ದಂಡವನ್ನು ಭರಿಸಿದ ನಂತರವೇ ಇವರನ್ನು ಮತ್ತು ಚಿನ್ನವನ್ನು ಬಿಡುಗಡೆ ಮಾಡುತ್ತೇವೆ ಎಂದರು. ವಿಕ್ರಮ್ ಸಂಯುಕ್ತಾಳಿಗೆ ಹೇಳಿದರು, ನೀನು ಚಿಂತೆ ಮಾಡಬೇಡ, ನಾನು ಅರ್ಧ ಗಂಟೆಯಲ್ಲಿ ಹಣವನ್ನು ಟ್ರಾನ್ಸ್ಫರ್ ಮಾಡುತ್ತೇನೆ ಎಂದು ಹೇಳಿ ಅರ್ಧ ಗಂಟೆಯೊಳಗೆ ಅರವತ್ತು ಲಕ್ಷ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು. ಇದಾದ ನಂತರ ವಿಕ್ರಮ್ ಅವರಿಗೆ ಸಂಯುಕ್ತದಿಂದ ಮತ್ತೊಂದು ಫೋನ್ ಬಂತು. ಸಂಯುಕ್ತ ಹೇಳಿದಳು, ಕಸ್ಟಮ್ನಿಂದ ನಾನು ಬಿಡುಗಡೆಯಾಗಿದ್ದೇನೆ, ಆದರೆ ನೀವು ಕಳುಹಿಸಿದ ಹಣದ ಬಗ್ಗೆ ಈ ಅಧಿಕಾರಿಗಳಿಗೆ ಅನುಮಾನ ಬಂದಿದೆ. ಅವರು ಎಂಪೋರ್ಟ್ಮೆಂಟ್ ಡೈರೆಕ್ಟರೇಟ್ ಅವರನ್ನು ಕರೆದಿದ್ದಾರೆ ಮತ್ತು ನನ್ನ ಮೇಲೆ ಮನಿ ಲ್ಯಾಂಡಿಂಗ್ ಕೇಸ್ ಹಾಕಲಾಗಿದೆ. ಇಷ್ಟು ಬೇಗ ಅರವತ್ತು ಲಕ್ಷವನ್ನು ಎಲ್ಲಿಂದ ತಂದೆ ಎಂದು ಕೇಳುತ್ತಿದ್ದಾರೆ ಎಂದಳು. ವಿಕ್ರಮ್ ಅವರು ಸ್ವಲ್ಪ ಚಿಂತೆಗೀಡಾಗಿ, ನೀನು ಭಯಪಡಬೇಡ, ನಾನು ಎಲ್ಲವನ್ನೂ ಸರಿ ಮಾಡುತ್ತೇನೆ, ಅಧಿಕಾರಿಗಳೊಂದಿಗೆ ನನ್ನ ಜೊತೆ ಮತ್ತೊಮ್ಮೆ ಫೋನ್ ಕೊಟ್ಟು ಮಾತನಾಡಿಸು ಎಂದಾಗ ಸರಿ ಎಂದು ಸಂಯುಕ್ತ ಅದೇ ರೀತಿ ಅಧಿಕಾರಿಗೆ ಫೋನ್ ಕೊಟ್ಟಳು.
ಅಧಿಕಾರಿಗಳೊಂದಿಗೆ ನನ್ನ ಜೊತೆ ಮತ್ತೊಮ್ಮೆ ಫೋನ್ ಕೊಟ್ಟು ಮಾತನಾಡಿಸು ಎಂದಾಗ.
ಆಗ ಆ ಅಧಿಕಾರಿ ಹೇಳಿದರು, ಸರ್, ಈ ಪ್ರಕರಣದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ನೀಡಬೇಕಾಗುತ್ತದೆ, ಆಗ ಮಾತ್ರ ಸಂಯುಕ್ತಾಳನ್ನು ಬಿಡುಗಡೆ ಮಾಡುವುದಕ್ಕೆ ಸಾಧ್ಯ ಎಂದರು. ಆಗ ವಿಕ್ರಮ್ ಅವರು ಹಿಂದೆ ಮುಂದೆ ಯೋಚನೆ ಮಾಡದೆ, ಆಗಲಿ, ಆದರೆ ಸಂಯುಕ್ತಾಗೆ ಏನು ತೊಂದರೆ ಕೊಡಬೇಡಿ, ನಾನು ತಕ್ಷಣವೇ ಹಣವನ್ನು ವರ್ಗಾಯಿಸುತ್ತೇನೆ ಎಂದು ಹೇಳಿ ಒಂದು ಕೋಟಿ ಹತ್ತು ಲಕ್ಷ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು. ಹಣ ಟ್ರಾನ್ಸ್ಫರ್ ಆದ ನಂತರ ಸಂಯುಕ್ತ ಬಿಡುಗಡೆಯಾಗಿ ವಿಮಾನ ನಿಲ್ದಾಣದಿಂದ ಹೊರಬಂದು ವಿಕ್ರಮ್ ಅವರನ್ನು ಭೇಟಿಯಾದಳು. ಆಕೆ ಓಡಿ ಬಂದು ಅವರನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದಳು. ವಿಕ್ರಮ್ ಅವಳಿಗೆ ಧೈರ್ಯ ತುಂಬುತ್ತಾ ಹೇಳಿದರು, ನಾನು ನಿನ್ನ ಜೊತೆ ಇರುವಾಗ ನೀನೇಕೆ ಭಯಪಡುತ್ತೀಯಾ? ಭಯಪಡಬೇಡ, ನಾನಿರುವ ತನಕ ನಿನಗೆ ಏನೂ ಆಗುವುದಿಲ್ಲ, ಏನೂ ಆಗಲು ಬಿಡುವುದಿಲ್ಲ ಎಂದು ಹೇಳಿದರು. ಇಬ್ಬರು ಒಟ್ಟಿಗೆ ಕಾರಿನಲ್ಲಿ ಕೂತು ಸಂಯುಕ್ತ ಚಿಕ್ಕಪ್ಪನ ಮನೆಗೆ ತೆರಳಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಮನೆಗೆ ಬಂದರು. ಅವರ ಒಡನಾಟವನ್ನು ಕಂಡ ಅಕ್ಕಪಕ್ಕದ ಮನೆಯವರು ಇವರಿಬ್ಬರ ನಡುವೆ ಏನೋ ನಡೆಯುತ್ತಿದೆ ಎಂದು ಕೆಟ್ಟದಾಗಿ ಮಾತನಾಡಲು ಆರಂಭಿಸಿದರು. ಆ ಗಾಳಿ ಮಾತನ್ನು ಕೇಳಿ ವಿಕ್ರಮ್ ಬೇಜಾರಿನಿಂದ ಸಪ್ಪೆ ಮೋರೆ ಹಾಕಿಕೊಂಡರು. ಆಗ ಸಂಯುಕ್ತ ಹೇಳಿದಳು, ವಿಕ್ರಮ್, ಇಬ್ಬರು ಈಗಲೇ ಮದುವೆಯಾಗೋಣ, ಈ ಸಮಾಜದ ಬಾಯಿಯನ್ನು ಮುಚ್ಚಿಸೋಣ ಅಂದಳು. ಆಗ ವಿಕ್ರಮ್, ನೀನು ಹೇಳುತ್ತಿರುವುದು ಸರಿಯಿದೆ, ಇವರಿಗೆಲ್ಲ ಕಡಿವಾಣ ಹಾಕಬೇಕೆಂದರೆ ಸರಿಯಾದ ದಾರಿ ಮದುವೆ ಒಂದೇ ಆಯುಧ ಅಂತ ಹೇಳಿ ಯಾರಿಗೂ ತಿಳಿಸದೆ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗುತ್ತಾರೆ. ಯಾಕೆಂದರೆ ಸಂಯುಕ್ತ ಆಸ್ತಿ ಲಿಟಿಗೇಷನಲ್ಲಿ ಇರುತ್ತದೆ, ಅದು ಬಗೆಹರಿಸಲು ಸ್ವಲ್ಪ ಸಮಯ ಬೇಕಾಗಿರುತ್ತದೆ. ಮಗನಿಗೆ ಹೇಳಿದರೆ ಮದುವೆಗೆ ಒಪ್ಪುವುದಿಲ್ಲ ಎಂದು ವಿಕ್ರಮ್ ಅವರು ಯೋಚನೆ ಮಾಡಿ ನಿಧಾನವಾಗಿ ಕುಳಿತು ಎಲ್ಲರಿಗೂ ಒಪ್ಪಿಸೋಣ ಅಂತ ಹೇಳಿ ತನ್ನ ಇಬ್ಬರು ಗೆಳೆಯರನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುತ್ತಾರೆ. ಒಂದೆರಡು ದಿನ ಒಟ್ಟಿಗೆ ಕಾಲ ಕಳೆದು ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದು ಆ ನಂತರ ಸಂಯುಕ್ತ ಅಮೆರಿಕಕ್ಕೆ ಮರಳಿದಳು. ಇಬ್ಬರ ನಡುವೆ ಫೋನ್ನಲ್ಲಿ ಮಾತುಕತೆ ಮುಂದುವರಿಯಿತು. ಪರಿಸ್ಥಿತಿ ಯಥಾಸ್ಥಿತಿಗೆ ಬಂತು ಎಂದು ಅಂದುಕೊಳ್ಳುವಷ್ಟರಲ್ಲಿ ಸಂಯುಕ್ತ ಕಡೆಯಿಂದ ಮತ್ತೊಂದು ಆಘಾತ ಎದುರಾಯಿತು. ಹದಿನೈದು ದಿನದ ನಂತರ ಸಂಯುಕ್ತ ಫೋನ್ ಮಾಡಿ ಅಳತೊಡಗಿದಳು. ವಿಕ್ರಮ್ ಅವರು, ಏನಾಯಿತು ಸಂಯುಕ್ತ ಎಂದು ಗಾಬರಿಯಿಂದ ಕೇಳಿದರು. ಆಗ ಸಂಯುಕ್ತ, ನಾನು ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದೇನೆ, ಆದರೆ ಇಲ್ಲಿಯ ಸರ್ಕಾರ ನನ್ನ ಚಿಕ್ಕಪ್ಪನ ಆಸ್ತಿಯ ಮೌಲ್ಯವನ್ನು ಹದಿನೈದು ಕೋಟಿ ಎಂದು ನಿಗದಿಪಡಿಸಿ ಎಪ್ಪತ್ತೈದು ಲಕ್ಷ ಸ್ಟ್ಯಾಂಪ್ ಡ್ಯೂಟಿ ತೆರಿಗೆ ಕಟ್ಟುವಂತೆ ಹೇಳುತ್ತಿದ್ದಾರೆ. ಒಂದು ವೇಳೆ ನಾನು ಈ ಹಣವನ್ನು ಭರಿಸಲಾಗದಿದ್ದರೆ ಆಸ್ತಿ ನನ್ನ ಕೈಯಿಂದ ಜಾರಿ ಹೋಗುತ್ತದೆ. ಏನು ಮಾಡಬೇಕೆಂದು ತೋಚುತ್ತಿಲ್ಲ ಎಂದು ಕಣ್ಣೀರು ಹಾಕಿದಳು. ಈ ಬಾರಿ ವಿಕ್ರಮ್ ಅವರು ತುಂಬಾ ಚಿಂತೆಗೊಳಗಾದರು. ಅವರ ಖಜಾನೆಯಲ್ಲಿದ್ದ ಎಲ್ಲ ಹಣವೂ ಖಾಲಿಯಾಗಿತ್ತು. ಆದರೂ ಸಂಯುಕ್ತಾಗಿ ಧೈರ್ಯ ತುಂಬುತ್ತಾ, ನೀನು ಚಿಂತೆ ಮಾಡಬೇಡ, ನಾಳೆ ಬೆಳಗ್ಗೆ ನಾನು ಹಣದ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿದರು. ಸಂಯುಕ್ತ ಭಾವುಕಳಾಗಿ, ನೀವು ನನ್ನ ಬಾಳಲ್ಲಿ ಮನೆದೇವರಾಗಿ ಬಂದಿದ್ದೀರಿ. ನನಗಾಗಿ ನೀವು ಎಷ್ಟು ದೊಡ್ಡ ದೊಡ್ಡ ಕಷ್ಟಗಳನ್ನು ಅನುಭವಿಸುತ್ತಿದ್ದೀರಿ. ಜೀವನ ಪೂರ್ತಿ ನಿಮ್ಮ ಮಡದಿಯಾಗಿ ಕಾಲ ಕಳೆದರೆ ನನಗೆ ಅಷ್ಟೇ ಸಾಕು ಎಂದು ಅನಿಸುತ್ತಿದೆ ಎಂದಳು. ವಿಕ್ರಮ್ ನಗುತ್ತಾ, ನನ್ನ ಸಂಗಾತಿಯನ್ನಾಗಿ ಮಾಡಲು ದೇವರು ನಿನ್ನನ್ನು ನನ್ನ ಬಳಿ ಕಳುಹಿಸಿದ್ದಾನೆ. ಅದೇ ದೇವರು ನಿನಗೆ ಸಹಾಯ ಮಾಡಲು ನನ್ನನ್ನು ನಿನ್ನ ಬಳಿ ಕಳುಹಿಸಿದ್ದಾನೆ. ಅವನು ಸೂತ್ರಧಾರಿ, ನಾವಿಬ್ಬರು ಪಾತ್ರಧಾರಿಗಳು ಎಂದು ಹೇಳಿದರು. ಮರುದಿನ ವಿಕ್ರಮ್ ಅವರು ತಮ್ಮ ಎಲ್ಲ ಚಿನ್ನ ಮತ್ತು ಆಸ್ತಿಯನ್ನು ಮಾರಾಟ ಮಾಡಿ ಅರವತ್ತೈದು ಲಕ್ಷದಷ್ಟು ಹಣವನ್ನು ವ್ಯವಸ್ಥೆ ಮಾಡಿದರು. ಆದರೂ ಹತ್ತು ಲಕ್ಷದ ಕೊರತೆ ಉಂಟಾಯಿತು. ಅದಕ್ಕಾಗಿ ಅವರು ತಮ್ಮ ಮಗನಿಗೆ ಫೋನ್ ಮಾಡಿ ಹೇಳಿದರು. ಆಗ ಅವರ ಮಗ ವಂಶಿ ಗಾಬರಿ ಜೊತೆಗೆ ಆಶ್ಚರ್ಯಗೊಂಡು, ಅಪ್ಪ, ಇಷ್ಟು ದೊಡ್ಡ ಮೊತ್ತದ ಹಣ ನಿಮಗೆ ಏಕೆ ಬೇಕು? ನಿಮ್ಮ ಆರೋಗ್ಯ ಸರಿಯಾಗಿದೆ ತಾನೆ? ಏನು ತೊಂದರೆ ಇಲ್ಲ ಅಲ್ಲವೇ ಎಂದು ಕೇಳಿದ. ವಿಕ್ರಮ್ ಕೋಪಗೊಂಡು, ನೀನು ಯಾವುದೇ ಪ್ರಶ್ನೆ ಕೇಳದೆ ಕೇವಲ ಹಣವನ್ನು ಮಾತ್ರ ಕಳಿಸು ಅಂದರು. ಮಗ ಹತ್ತು ಲಕ್ಷವನ್ನು ತನ್ನ ತಂದೆಯ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ. ಈ ರೀತಿಯಾಗಿ ವಿಕ್ರಮ್ ಅವರು ಸಂಯುಕ್ತಳ ಖಾತೆಗೆ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಟ್ರಾನ್ಸ್ಫರ್ ಮಾಡಿ ಸಂಯುಕ್ತಳಿಗೆ ಹೇಳಿದರು, ನನ್ನ ಬಳಿ ಈಗ ಏನೂ ಇಲ್ಲ, ಖಾಲಿ ಕೈಯಲ್ಲಿ ಕುಳಿತಿದ್ದೇನೆ. ನಿನ್ನ ಚಿಕ್ಕಪ್ಪನ ಆಸ್ತಿ ನಿನಗೆ ಸಿಕ್ಕ ಮೇಲೆ ಅದನ್ನು ಮಾರಿ ಇಲ್ಲಿಗೆ ಬಂದು ಬಿಡು, ನಾವಿಬ್ಬರು ಸಂಸಾರ ಶುರು ಮಾಡೋಣ ಅಂದರು. ಸಂಯುಕ್ತ ಕೂಡ ಸರಿ ಆಯಿತು ಎಂದು ಹೇಳಿ ವಿಕ್ರಮ್ ಈಗ ಪೂರ್ತಿಯಾಗಿ ಬೀದಿಗೆ ಬಂದಿದ್ದಾರೆ ಎಂದು ತಿಳಿದು ತನ್ನ ಸೋಷಿಯಲ್ ಮೀಡಿಯಾ ಖಾತೆಗಳು, ಫೋನ್ ನಂಬರ್ ಮತ್ತು ಎಲ್ಲ ಸಂಪರ್ಕಗಳನ್ನು ಮಾಯ ಮಾಡಿ ತಾನು ಕೂಡ ಕಣ್ಮರೆಯಾದಳು. ಅಂದಿನಿಂದ ವಿಕ್ರಮ್ ಅವರು ಸಂಯುಕ್ತಾಗಿ ಫೋನ್ ಮಾಡಿದರೆ not reachable ಬರುತ್ತಿತ್ತು, ಮೆಸೇಜ್ ಮಾಡಿದರೆ ಹೋಗಿ ತಲುಪುತ್ತಿರಲಿಲ್ಲ. ನನ್ನ ಹೆಂಡತಿ ಮತ್ತೆ ಯಾವ ಸಂಕಟಕ್ಕೆ ಸಿಲುಕಿದ್ದಾಳೋ ಎಂದು ಚಿಂತೆಗೊಳಗಾದರು. ಹತ್ತು ದಿನಗಳು ದಾಟಿದ ಮೇಲೆ ಅವಳ ಫೋನ್ ಆನ್ ಆಗದಿದ್ದಾಗ ವಿಕ್ರಮ್ ಅವರು ಆಕೆಯ ಚಿಕ್ಕಪ್ಪನ ಮನೆ ಬಳಿ ಹೋಗಿ ಸಂಯುಕ್ತ ಬಗ್ಗೆ ವಿಚಾರಿಸಿದರು. ಅಲ್ಲಿ ಪಕ್ಕದಲ್ಲಿದ್ದ ಒಬ್ಬ ವ್ಯಕ್ತಿ ಹೇಳಿದ ಮಾತನ್ನು ಕೇಳಿ ವಿಕ್ರಮ್ ದಂಗಾಗಿ ಹೋದರು. ಇಲ್ಲಿ ಸಂಯುಕ್ತ ಎಂಬುವವರು ಯಾರೂ ಇಲ್ಲ, ಈ ಮನೆ ತುಂಬಾ ವರ್ಷಗಳಿಂದ ಖಾಲಿ ಬಿದ್ದಿದೆ, ಬಹುಶಃ ನೀವು ತಪ್ಪಾದ ವಿಳಾಸಕ್ಕೆ ಬಂದಿದ್ದೀರಿ ಎಂದು ಹೇಳಿದರು. ವಿಕ್ರಮ್ ಅವರಿಗೆ ಇವೆಲ್ಲ ಗೊಂದಲದಿಂದ ಏನೂ ಅರ್ಥವಾಗಲಿಲ್ಲ. ನಂತರ ಅಲ್ಲಿಂದ ಹೊರಟು ಬಂದು ಸಂಯುಕ್ತಾಳಿಂದ ಯಾವುದಾದರೂ ಮೆಸೇಜ್ ಅಥವಾ ಫೋನ್ ಕಾಲ್ ಬರುತ್ತದೆ ಎಂದು ಕಾಯುತ್ತಿದ್ದರು. ಆದರೆ ತಮಗೆ ವಂಚನೆ ನಡೆದಿದೆ ಎಂದು ಅವರಿಗೆ ಅರ್ಥವಾಗಿರಲಿಲ್ಲ. ಅವರು ಪ್ರತಿ ಕ್ಷಣವೂ ಸಂಯುಕ್ತ ಫೋನ್ ಮಾಡುತ್ತಾಳೆ, ಇಲ್ಲ ಮೆಸೇಜ್ ಮಾಡುತ್ತಾಳೆ ಎಂದು ಕಾಯುವುದೇ ಆಗಿತ್ತು. ಪದೇ ಪದೇ ಆಕೆಗೆ ಫೋನ್ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಕಾಲಕ್ರಮೇಣ ಅವರಿಗೆ ಅರ್ಥವಾಗತೊಡಗಿತ್ತು, ಸಂಯುಕ್ತ ನನಗೆ ಮೋಸ ಮಾಡಿದ್ದಾಳೆ, ನನ್ನ ಭಾವನೆಗಳೊಂದಿಗೆ ಆಟವಾಡಿದ್ದಾಳೆ, ಕೋಟ್ಯಂತರ ರೂಪಾಯಿಗಳನ್ನು ಲೂಟಿ ಮಾಡಿ ನನಗೆ ದೊಡ್ಡ ಟೋಪಿ ಹಾಕಿದ್ದಾಳೆ ಎಂದು ತಿಳಿದು ಹೆಂಡತಿ ನೆನಪಲ್ಲಿ ಮೂಲೆ ಸೇರಿದ ವಿಕ್ರಮ್ ಅವರು ಊಟ ತಿಂಡಿ ಬಿಟ್ಟು ಕೊರಗುತ್ತಾ ಮಗನೊಂದಿಗೆ ಮಾತನಾಡದೆ ನಾಲ್ಕು ಗೋಡೆಯ ನಡುವೆ ಬಂದಿಯಾದರು. ಇಷ್ಟು ದಿನವಾದರೂ ಅಪ್ಪ ಯಾಕೆ ನನ್ನ ಫೋನನ್ನು ತೆಗೆಯುತ್ತಿಲ್ಲ ಎಂದು ಗಾಬರಿಯಿಂದ ಮಗ ಮುಂಬೈನಿಂದ ತನ್ನ ತಂದೆ ಇದ್ದ ಊರಿಗೆ ಬಂದರು. ತಂದೆಯ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಏನೋ ಆಗಿದೆ ಎಂಬ ಅನುಮಾನ ಬಂದು ತನ್ನ ತಂದೆಯನ್ನು ಕೇಳಿದಾಗ ವಿಕ್ರಮ್ ಅವರು ತಮ್ಮ ಎಲ್ಲ ಸತ್ಯಕಥೆಯನ್ನು ಮಗನಿಗೆ ಹೇಳಿದರು. ಮಗ ತಕ್ಷಣ ಪೊಲೀಸ್ ಠಾಣೆಗೆ ಹೋಗೋಣ ಎಂದು ಹೇಳಿದನು. ಆದರೆ ವಿಕ್ರಮ್ ಅವರು, ಬೇಡ, ಹಣ ಹೋಗಿದೆ ಪರವಾಗಿಲ್ಲ, ನನ್ನ ಜೀವನದಲ್ಲಿ ಗಳಿಸಿದ್ದೆಲ್ಲ ಹೋಗಿದೆ, ಚಿಂತೆ ಇಲ್ಲ, ಆದರೆ ಪೊಲೀಸ್ ಠಾಣೆಗೆ ಹೋಗಿ ಮರ್ಯಾದೆ ಕಳೆದುಕೊಳ್ಳಬೇಕೆ ಎಂದು ಹೇಳಿದರು. ಮಗ ಎಷ್ಟೇ ಹೇಳಿದರೂ ಕಂಪ್ಲೇಂಟ್ ಕೊಡಲು ವಿಕ್ರಮ್ ನಿರಾಕರಿಸಿದರು. ಕೊನೆಗೆ ಅವರ ಮಗ ಸ್ವತಃ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರಲ್ಲಿ ದೂರು ದಾಖಲಿಸಿದರು. ನಂತರ ಪೊಲೀಸರು ವಿಕ್ರಮ್ ಅವರನ್ನು ಭೇಟಿಯಾಗಲು ಅವರ ಮನೆಗೆ ತೆರಳಿದರು. ಬಹಳ ಹೊತ್ತು ಬಾಗಿಲು ಬಡಿದರೂ ಬಾಗಿಲು ತೆರೆಯದಿದ್ದಾಗ ಪೊಲೀಸರು ಬಾಗಿಲು ಹೊಡೆಯಬೇಕಾಯಿತು. ಬಾಗಿಲು ಹೊಡೆದು ಒಳಗೆ ಹೋಗಿ ನೋಡಿದಾಗ ವಿಕ್ರಮ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ತಮ್ಮ ಜೀವನದ ಪುಟವನ್ನು ಅಂತ್ಯಗೊಳಿಸಿಕೊಂಡಿದ್ದರು. ಕೊನೆಯದಾಗಿ ಅವರು ಬರೆದ ಪತ್ರವೊಂದು ಸಿಕ್ಕಿತು. ಅದರಲ್ಲಿ ನನ್ನ ಮರಣಕ್ಕೆ ನಾನೇ ಕಾರಣ. ಒಂದು ವೇಳೆ ನನ್ನ ಮಗ ಕಂಪ್ಲೇಂಟ್ ದಾಖಲಿಸಿ ಸಂಯುಕ್ತ ಸಿಕ್ಕಿ ಹಾಕಿಕೊಂಡರೆ ಅಧಿಕಾರಿಗಳಲ್ಲಿ ನನ್ನ ವಿನಂತಿ ಏನೆಂದರೆ ಆಕೆಯ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಬಾರದು. ಏಕೆಂದರೆ ನಾನು ಆಕೆಯನ್ನು ತುಂಬ ಪ್ರೀತಿಸಿ ಮದುವೆಯಾಗಿದ್ದೆ. ನಾನು ಇಷ್ಟು ವರ್ಷ ಒಬ್ಬಂಟಿಯಾಗಿ ಕತ್ತಲೆಯಲ್ಲಿ ಕಾಲ ಕಳೆದಿದ್ದೇನೆ. ನನ್ನ ಹಾಗೆ ಸಂಯುಕ್ತ ಜೈಲಿನಲ್ಲಿ ಕಾಲ ಕಳೆಯಬಾರದು. ಆಕೆ ನನ್ನನ್ನು ಮದುವೆಯಾಗಿ ಮೋಸ ಮಾಡಿರಬಹುದು, ಆದರೆ ನಾನು ನನ್ನ ಹೆಂಡತಿಯನ್ನು ಜೈಲಿಗೆ ಕಳಿಸಿ ದ್ರೋಹ ಬಗೆಯಲಾರೆ. ದಯವಿಟ್ಟು ಯಾರ ಮೇಲೆಯೂ ಕ್ರಮ ಕೈಗೊಳ್ಳಬೇಡಿ ಎಂದು ಬರೆಯಲಾಗಿತ್ತು. ಆ ಪತ್ರವನ್ನು ಓದಿದಾಗ ಎಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಒಬ್ಬ ವ್ಯಕ್ತಿಯ ಜೀವನದ ಎಲ್ಲ ಗಳಿಕೆ ಮತ್ತು ಭಾವನೆಗಳು ಕೇವಲ ಅರವತ್ತು ದಿನಗಳಲ್ಲಿ ಅಂತ್ಯವಾದವು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.